ಮಹಾಕುಂಭಮೇಳದಲ್ಲಿ ವಸಂತ ಪಂಚಮಿ ಪುಣ್ಯ ಸ್ನಾನ ಇವತ್ತು ನೆರವೇರ್ತಾ ಇದೆ. ಪಂಚಮಿ ಪುಣ್ಯ ಸ್ನಾನಕ್ಕೆ ಕೋಟ್ಯಂತರ ಭಕ್ತರು ಸಾಕ್ಷಿಯಾಗ್ತಾ ಇದ್ದಾರೆ. ಮೌನಿ ಅಮಾವಾಸ್ಯೆಯ ದುರಂತದ ಬಳಿಕ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿದೆ, ಸಾಕಷ್ಟು ಕ್ರಮಗಳನ್ನು ಕೈಗೊಂಡಿದೆ. ಆಪರೇಷನ್ 11 ಹೆಸರಿನಲ್ಲಿ ಹಲವು ಭದ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಅಮೃತ ಸ್ನಾನ ಮಾಡಿದಂತಹ ಲಕ್ಷಾಂತರ ಸಾಧು ಸಂತರು ಇವತ್ತು 3 ಕೋಟಿಗೂ ಅಧಿಕ ಭಕ್ತರು ಪವಿತ್ರ ಸ್ನಾನದಲ್ಲಿ ಭಾಗಿಯಾಗುವ ನಿರೀಕ್ಷೆ ಇದೆ. ಇನ್ನು ವಾರ್ ರೂಮ್ನಲ್ಲಿ ಸ್ವತಃ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಕುಳಿತು ನಿಗಾ ವಹಿಸಿದ್ದಾರೆ. ಬೆಳಗ್ಗೆ 3:30ರಿಂದಲೇ ಅಧಿಕೃತ ನಿವಾಸದ ವಾರ್ ರೂಮ್ನಲ್ಲಿ ಯೋಗಿ ಆದಿತ್ಯನಾಥ್ ಅವರು ಕುಳಿತು ವಾರ್ ರೂಮ್ನಿಂದ ಅಧಿಕಾರಿಗಳ ಜೊತೆಗೆ ಚರ್ಚೆ, ಮಾಹಿತಿ ಜೊತೆಗೆ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಸೊ ಈ ರೀತಿಯಾಗಿ ಸಾಕಷ್ಟು ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ. ಇವತ್ತು ಬೆಳಗಿನಿಂದಲೂ ಕೂಡ ಕೋಟ್ಯಂತರ ಭಕ್ತರು ಪುಣ್ಯ ಸ್ನಾನದಲ್ಲಿ ಭಾಗಿಯಾಗ್ತಿದ್ದಾರೆ.
ಪ್ರಯಾಗ್ರಾಜ್ನ ಮಹಾಕುಂಭದಲ್ಲಿ ಭಾರತೀಯ ಸಂಸ್ಕೃತಿ ಅನಾವರಣ ನೀವು ನೋಡಬಹುದು. ಪ್ರತಿ ಹೆಜ್ಜೆ ಹೆಜ್ಜೆಗೂ ದೈವಿ ಸಂಕಲ್ಪ ಏನು ಅನ್ನುವಂಥದ್ದನ್ನ, ಸನಾತನ ಧರ್ಮ ಏನು ಅನ್ನುವಂಥದ್ದನ್ನ, ಹಿಂದೂ ಧರ್ಮ ಏನು ಅನ್ನುವಂಥದ್ದನ್ನ ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ಕೂಡ ನಾವು ಇಲ್ಲಿ ಕಾಣಬಹುದಾಗಿದೆ. ಅದರಲ್ಲೂ ಇವತ್ತು ಪ್ರಮುಖವಾಗಿ ವಿಶೇಷ ಏನು ಅಂತಂದ್ರೆ ಬಸಂತ ಪಂಚಮಿ. ಹೆಲಿಕಾಪ್ಟರ್ನಲ್ಲಿ ಹೂಮಳೆ ಗರಿಯುತ್ತಿರುವಂತಹ ಜಿಲ್ಲಾಡಳಿತ ಸಾಧು ಸಂತರಿಗೆ ಒಂದು ರೀತಿಯ ಭವ್ಯ ಸ್ವಾಗತ. ಇದು ಸ್ವಾಗತವನ್ನು ನೀಡುವಂತಹ ಕೆಲಸ ಜಿಲ್ಲಾಡಳಿತ ಮಾಡ್ತಾನೆ ಇರುತ್ತೆ. ಬಹಳ ಈ ಬಾರಿ ವಿಶೇಷವಾಗಿ ಆಯೋಜನೆ ಮಾಡಿರುವಂತದ್ದು ವಸಂತ ಪಂಚಮಿ ಅಂದ್ರೆ ಸರಸ್ವತಿಯ ಹುಟ್ಟು ಹಬ್ಬ ಅಂತ, ಸರಸ್ವತಿ ದೇವಿಯ ಹುಟ್ಟು ಹಬ್ಬ. ಈ ದಿನವನ್ನ ವಿಶೇಷವಾಗಿ ದೇಶಾದ್ಯಂತ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಅದರಲ್ಲೂ ಕೂಡ ಪ್ರಯಾಗ್ರಾಜ್ನಲ್ಲಿ ಬಹಳ ವಿಶೇಷವಾದ ದಿನ ಇವತ್ತು. ಕಾರಣ ಇಷ್ಟೇ, ಸರಸ್ವತಿ ಗುಪ್ತ ಗಾಮಿನಿ ಆಗಿರುವಂತಹ ಸರಸ್ವತಿ ಇಲ್ಲಿ ಈ ಸಂಗಮವಾಗ್ತಾಳೆ, ಪ್ರಯಾಗ ಆಗ್ತಾಳೆ ಅನ್ನುವಂಥದ್ದು ಬಹಳ ವಿಶೇಷ. ಒಂದು ಯಮುನೆ, ಮತ್ತೊಂದು ಗಂಗೆ, ಹಾಗೆ ಸರಸ್ವತಿ ಅಂತ ಪಂಚಮಿಯ ದಿನ ಬಹಳ ವಿಶೇಷವಾದಂತಹ ರೀತಿಯಲ್ಲಿ ಇಲ್ಲಿ ವ್ಯವಸ್ಥೆಗಳನ್ನ ಮಾಡಲಾಗುತ್ತೆ. ಅದರಲ್ಲೂ ಮಹಾಕುಂಭದಲ್ಲಿ ವಸಂತ ಪಂಚಮಿ ಅನ್ನೋದು ಹಿನ್ನೆಲೆಯಲ್ಲಿ ಒಂದು ಏನು ಅಂತಂದ್ರೆ ಅಮೃತ ಸ್ನಾನ ಅಂತ ನಾವೇನ್ ಹೇಳ್ತೀವಿ, ಅಮೃತ ಸ್ನಾನಕ್ಕೆ ಆಯೋಜನೆ ಮಾಡಲಾಗಿತ್ತು. ಇವತ್ತು ಮೂರನೇ ಅಮೃತ ಸ್ನಾನ. ಒಂದು ಮಕರ ಸಂಕ್ರಾಂತಿಯ ದಿನದಂದು ನಾವು ನೋಡಿದ್ವಿ, ಎರಡನೇದು Mauni Amavasya ದಿನದಂದು ನೋಡಿದ್ವಿ, ಮತ್ತು ಮೂರನೇದು ಇವತ್ತು ವಸಂತ ಪಂಚಮಿಯ ದಿನವನ್ನ ಅಮೃತ ಸ್ನಾನವನ್ನ ನೋಡ್ತಾ ಇದ್ದೇವೆ. ಲಕ್ಷಾಂತರ ದೋಪಾದಿಯಲ್ಲಿ ಸಾಧು ಸಂತರು ಒಂದು ಮಹಾಸ್ನಾನದಲ್ಲಿ ಭಾಗಿಯಾಗಲು ಬರ್ತಾ ಇರುವಂತದ್ದು. ವಿವಿಧ ಅಖಾಡಗಳ ಮುಖ್ಯಸ್ಥರು ಮಹಾಮಾಂಡಲಿಕರ ನೇತೃತ್ವದಲ್ಲಿ ಗುಂಪು ಗುಂಪಾಗಿ ಬರ್ತಾ ಇರುವಂತಹ ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೇವೆ. ಅದರಲ್ಲಿ ಮತ್ತೊಮ್ಮೆ ನಿಮಗೆ ನೋಡ್ಬೋದು, ಹೆಲಿಕಾಪ್ಟರ್ ಮೂಲಕ ಹೂಮಳೆ ಗರಿಯುವ ಮೂಲಕ ಭವ್ಯ ಸ್ವಾಗತವನ್ನ ಸಾಧು ಸಂತರಿಗೆ ನೀಡುವಂತಹ ಒಂದು ವಿಶೇಷವಾದಂತಹ ಯೋಜನೆಯನ್ನ ಹಮ್ಮಿಕೊಂಡಿರುವಂಥದ್ದು. ಬರುವಂತಹ ಸಾಧು ಸಂತರಿಗೆ ಸ್ನಾನ ಮಾಡುವಂತಹ ಅಥವಾ ಪುಣ್ಯ ಸ್ನಾನ ಮಾಡುವಂತಹ ಸಾಧು ಸಂತರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದ ರೀತಿಯಲ್ಲಿ ಈ ಬಾರಿ ವ್ಯವಸ್ಥೆಗಳನ್ನ ಮಾಡಿಕೊಂಡಿರುವಂಥದ್ದು. ನೀವು ನೋಡ್ಬೋದು, ನೂರಾರು ಲಕ್ಷ ಸಾವಿರಾರು ಮಂದಿ ಸಾಧು ಸಂತರು ಒಂದು ಕಡೆ ಸ್ನಾನಕ್ಕೆ ಹೋಗ್ತಾ ಇದ್ರೆ, ಇನ್ನೊಂದು ಕಡೆ ಲಕ್ಷಾಂತರ ಸಂಖ್ಯೆಯಲ್ಲಿ, ಅಂದ್ರೆ ಒಟ್ಟಾಗಿ ಸೇರಿದಂತ ಸಂದರ್ಭದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಸಾಧು ಸಂತರು ಸ್ನಾನವನ್ನ ಮಾಡಿ ಮಿಂದೆದ್ದು ಬರ್ತಾ ಇರುವಂತದ್ದು, ಆ ಸ್ವಾಗತವನ್ನ ಸ್ವೀಕರಿಸಿ ಮಿಂದೆದ್ದು ಬರ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನಾವು suvarna news ವಾಹಿನಿಯಲ್ಲಿ ನಾವು ನೋಡ್ಬೋದು. ಬಹಳ ವೈಭವದ ಪರಾಕಾಷ್ಠೆ ಅಂತಾನೆ ನಾವು ಹೇಳ್ಬೋದು, ಧಾರ್ಮಿಕ ವೈಭವದ ಪರಾಕಾಷ್ಠೆ ಅಂತ, ಮತ್ತೆ ಭಾರತೀಯ ಸಂಸ್ಕೃತಿಯ ಅನಾವರಣ ಅನ್ನುವಂಥದ್ದು ಕೂಡ ಇಲ್ಲಿ ನಾವು ನೋಡ್ತೇವೆ. ಯಾರು ಎಲ್ಲರೂ ಕೂಡ ಒಂದೇ ಅನ್ನುವಂತ ಐಕ್ಯತೆಯನ್ನ ಸಾರುವಂತ ಸ್ಥಳವಾಗಿ ನಾವು ಈ ಒಂದು ಇದರಲ್ಲಿ ನಾವು ಕಾಣ್ತೇವೆ. ಪ್ರತಿ ಅಮೃತ ಸ್ನಾನಕ್ಕೂ ಕೂಡ ಬಂದು ಅವರು ಈ ಒಂದು ಅಮೃತ ಸ್ನಾನದಲ್ಲಿ ಮಿಂದೆದ್ದು ಪುನಃ ಅವರು ತೆರಳುತ್ತಾರೆ. ಇದಕ್ಕೆ ಸಕಲ ರೀತಿಯಲ್ಲೂ ಕೂಡ ಜಿಲ್ಲಾಡಳಿತ ವ್ಯವಸ್ಥೆಯನ್ನ ಮಾಡಿರುತ್ತೆ. ಸೊ ಇಂಥ ಒಂದು ಸ್ಥಳದಲ್ಲಿ ನಾವು ಇದ್ದೇವೆ. ಕ್ಯಾಮ್ರಾ ಪರ್ಸನ್ ಕೈಲಾಶ್ ಜೊತೆ ಡೆಲ್ಲಿ ಮಂಜು, Asianet Suvarna News, Prayagraj.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.